ಗುರುಜಿ ನಮಸ್ಕಾರ. ನಮಗೆ chitta chethana guruji ನಮಗೆ ಆನ್ಲೈನಲ್ಲಿ ಆತ್ಮ ಸಂರಕ್ಷಣಾ ಯೋಗ ಅಂತ ಹೇಳಿ ಒಂದು ಕ್ಲಾಸ್ ಮಾಡಿದರು. ಅದು ತುಂಬ ಅದ್ಭುತವಾಗಿತ್ತು. ಹೇಗೆ ಅಂತಂದರೆ, ನಮ್ಮ ನಾವು ಎಷ್ಟೋ ಮಾನವನಾಗಿ ಹುಟ್ಟಿದ ಮೇಲೆ ನಮಗೇನೂ ಗೊತ್ತಿರಲ್ಲ. ದೇಹ ಅಂದರೆ ಏನಂತ, ದೇಹ ಗೊತ್ತು, ದೇಹದೊಳಗೆ ಏನಿರುತ್ತೆ, ಮನಸ್ಸಿರುತ್ತೆ, ಮನ್ಸು ಇಂಥ ಕೆಲಸ ಮಾಡುತ್ತೆ, ಆತ್ಮ ಇಂಥ ಕೆಲಸ ಮಾಡುತ್ತೆ, ಅದು ಯಾವುದ್ರ ಬಗ್ಗೆನೂ ನಮಗೆ ಅರಿವಿರಲ್ಲ. ಒಟ್ಟು ನಮಗೆ ದೇಹ ಇದೆ, ನಾವು ಮನಸ್ಸು ಯಾವ ಕಡೆ ಹೋಗುತ್ತೋ ಆ ಕಡೆ ಕೆಲಸ ಮಾಡ್ತಾ ಇರ್ತೀವಿ, ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಆತ್ಮ ಅಂದರೆ ಏನಂತ ಯೋಚನೆ ಮಾಡಲ್ಲ. ಇದೆ ಅಂತ ಗೊತ್ತಿದೆ, ಅದ್ರ ಕಾರ್ಯನಿರ್ವಹಣೆಗಳು ಏನು ಅಂತ ನಮಗೆ ಗೊತ್ತಿರಲ್ಲ. ಹಾಗೆ ಸ್ಥೂಲ ಶರೀರ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂತ ಹೇಳಿದರು. ಅದು ಹಾಗೇನೆ ಕಾರಣ ಶರೀರದಲ್ಲಿ ಹಿಂದಿನ ಜನ್ಮದೆಲ್ಲ ಆಗು ಹೋಗುಗಳು, ಅಂದರೆ ಪಾಪಕರ್ಮಗಳು ಅದೆಲ್ಲ ಬಗ್ಗೆ ಮಾತಾಡಿದರು. ತುಂಬ ಇಷ್ಟ ಆಯಿತು. ಆಮೇಲೆ ನಮಗೆ ಸ್ಥೂಲ ಶರೀರಕ್ಕೆ ಕಾರಣ ಶರೀರಕ್ಕೆ ನಮಗೆ ಕಾಯಿಲೆ ಬಂದಾಗ ನಾವು ಏನು ಮಾಡಬೇಕು, ಸ್ಥೂಲ ಶರೀರ ವಿದ್ಯೆ ಕಲಿತವ್ರ ಹತ್ರ ನಾವು ಹೋಗಬೇಕು, ಅದು ಬಗ್ಗೆ ಹೇಳಿದರು. ಅದು ತುಂಬ ಇಷ್ಟ ಆಯಿತು. ಆಮೇಲೆ ಕರ್ಮ ಸಿದ್ಧಾಂತ, ಕರ್ಮ ಸಿದ್ಧಾಂತ ಅಂದರೆ ನಾವು ಕರ್ಮ ಸಿದ್ಧಾಂತ ಅಂದರೆ ಈ ಕೆಲಸ ಮಾಡ್ತೀವಿ, ಇದ್ರದ್ದೊಂದು ಈ ಕೆಲಸ ಮಾಡ್ತೀವಿ, ಅದ್ರದ್ದೊಂದು ಈಗಂದರೆ ಒಂದು ಬೆಳೆ ತೆಗೆಯೋದು ಅಷ್ಟೇ, ಅದೇ ಕರ್ಮ ಸಿದ್ಧಾಂತ ನನ್ನ ಮನಸ್ಸಿಗೆ ಅನಿಸಿಕೆ ಇತ್ತು. ಬಟ್ ಆದರೂ ಕರ್ಮ ಸಿದ್ಧಾಂತ ಅಂತಂದರೆ ತುಂಬ ಹೇಳಿದರು, ಅದು ತುಂಬ ಅದ್ಭುತವಾಗಿತ್ತು. ಹಾಗೆ ಆರೋಗ್ಯ, ನೆಮ್ಮದಿ, ಆರೋಗ್ಯ ಹೇಗೆ ಇಟ್ಕೋಬೇಕು, ಏನು ತಿನ್ನಬೇಕು, ನಾವು ಯಾವ್ದು ತಿಂದರೆ ಆರೋಗ್ಯ ನಮಗೆ ವೃದ್ಧಿ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡಿದರು. ಆಮೇಲೆ ವ್ಯಕ್ತಿತ್ವ, ವ್ಯಕ್ತಿತ್ವ ಅಂತಂದರೆ ನಾವೀಗ ಯಾರ ಹತ್ರ ಹೇಗೆ ಮಾತಾಡಬೇಕು, ಯಾರ ಜೊತೆಲಿ ಹೆಂಗಿರಬೇಕು ಅಂದರೆ ಒಬ್ರೊಬ್ರು ವ್ಯಕ್ತಿತ್ವ ಒಬ್ರೊಬ್ರು ಜನರ ಜೊತೆಲೂ ಒಂದೊಂದು ರೀತಿ ಮಾತಾಡಬೇಕು, ಅದ್ರ ಬಗ್ಗೆ ಮಾತಾಡಿದರು. ತುಂಬ ಅದ್ಭುತವಾಗಿತ್ತು. ಆಮೇಲೆ ಕೌಟುಂಬಿಕದ ಬಗ್ಗೆ ಮಾತಾಡಿದರು. ನಮ್ಮ ಕುಟುಂಬದಲ್ಲಿ ನಾವು ಹೇಗಿರಬೇಕು, ಮಕ್ಕಳೊಟ್ಟಿಗೆ, ಗಂಡನೊಟ್ಟಿಗೆ, ಅಥವಾ ಅಕ್ಕ ತಂಗಿಯರೊಟ್ಟಿಗೆ, ಅಣ್ಣ ತಮ್ಮಂದಿರೊಟ್ಟಿಗೆ, ಪ್ರತಿ ಒಬ್ಬರು ವ್ಯಕ್ತಿತ್ವದ ಜೊತೆಲೂ ಒಂದೊಂದು ರೀತಿ ಬೆರಿಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದರು. ಅದು ಇಷ್ಟ ಆಯಿತು. ಆಮೇಲೆ ಆರ್ಥಿಕದ ಬಗ್ಗೆ ಮಾತಾಡಿದರು. ಅಂದರೆ ನಾವು ಈ ದುಡ್ಡು ಗಳಿಸ್ತೀವಿ, ಎಲ್ಲಿ ಎಷ್ಟು ಇಡಬೇಕು, ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಉಳಿತಾಯ ಮಾಡಬೇಕು ಅದು ನಮಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ತುಂಬ ಅದ್ಭುತವಾಗಿ ಹೇಳ್ಕೊಟ್ರು. ಆಮೇಲೆ ವ್ಯವಹಾರಿಕ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ರು. ಆಮೇಲೆ ಸಾಮಾಜಿಕದಲ್ಲಿ ನಾವು ಯಾವ ರೀತಿಯಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ರು. ಇದು ಆರು ದಿನದ ಕ್ಲಾಸು ತುಂಬ ಅದ್ಭುತವಾಗಿತ್ತು. ಒಂದೊಂದು ಕ್ಲಾಸು ಕೂಡ ಅಷ್ಟು ಅದ್ಭುತವಾಗಿತ್ತು. ಅಂದರೆ ನಾನು ಈ ರೀತಿದು ಇಷ್ಟು ತನಕನೂ ಎಲ್ಲೂ ನಾನು ಕೇಳಿರಲಿಲ್ಲ. ತುಂಬ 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 ಚೆನ್ನಾಗಿತ್ತು. ಅಂದರೆ ಮನಸ್ಸು ಎಷ್ಟು ಫ್ರೆಶ್ ಆಗಿರುತ್ತೆ ಅಂತಂದರೆ ಒಂದೊಂದು ಕ್ಷಣನೂ ಆ ಮಾತುಗಳು ಒಂಥರ ನೆನಪಾಗ್ತಾ ಇರುತ್ತೆ.
ಅಷ್ಟು ಖುಷಿಯಾಗುತ್ತೆ, ತುಂಬ ಅದ್ಭುತವಾಗಿತ್ತು. ಆರನೇ ದಿನದ ನಂತರದಲ್ಲಿ ಮತ್ತೆ ಪುನಃ ಕ್ಲಾಸ್ ಮಾಡಿದರು. ಅದು ಲೌಕಿಕ, ಆಧ್ಯಾತ್ಮಿಕ, ಅಲೌಕಿಕ, ಆಮೇಲೆ ಯಶಸ್ಸು, ಕೀರ್ತಿ, ಗುರಿ ಸಾಧನೆ, ಪಂಚಭೂತಗಳು, ಆಮೇಲೆ ಪ್ರಕೃತಿ, ನೈಸರ್ಗಿಕ, ಸೃಷ್ಟಿ, ಬ್ರಹ್ಮಾಂಡ, ಭಗವಂತ, ಪರಮಾತ್ಮ, ಪ್ರೀತಿ, ಸ್ವತಂತ್ರ, ಕಾಮ ಇಚ್ಛೆ, ಆಯಾಮಗಳು, ಆಮೇಲೆ ಸೋ ಸ್ವರಗಳು, ಮಜಲುಗಳು, ಆಮೇಲೆ ಸ್ತೋತ್ರಗಳು, ರಹಸ್ಯಗಳು, ಒಂದೊಂದು ಕೂಡ ಅದ್ಭುತವಾಗಿತ್ತು. ನಂಗಂದರೆ ಗುರೂಜಿಯವರ ಮಾತು ದಿನಾ ನೆನಪಾಗ್ತಾ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನಮ್ಮ ಮೈಂಡು ಅವ್ರನ್ನ ಬೆಳಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣ ಆ ಮಾತುಗಳನ್ನ ಕೇಳಿ ಅಷ್ಟು ಮೈಂಡ್ ಫ್ರೆಶ್ ಆಗಿರುತ್ತೆ, ಅಷ್ಟು ಕೆಲಸ ಮಾಡಬೇಕು ಅಂತ ಅನಿಸುತ್ತೆ. ಕೋಪ ಬರಲ್ಲ. ನಂಗೆ ತುಂಬ ಕೋಪ ಇತ್ತು, ಎಷ್ಟೋ ಕೋಪ ಕಡಿಮೆ ಮಾಡ್ಕೊಂಡಿದ್ದೆ. ಅಂದರೆ ನಾನು ಮಾತಾಡೋದು ಸರಿ, ಅವ್ರು ಮಾತಾಡೋದು ತಪ್ಪು ಅನ್ನೋ ಭಾವನೆ ಇತ್ತು. ಅದು ಯಾವುದು ನನ್ನ ಹತ್ರ ಇವಾಗಿಲ್ಲ. ತುಂಬ ತುಂಬ ಅಡ್ಜಸ್ಟ್ ಆಗ್ತಾ ಇದ್ದೀನಿ ನಾನು ಕುಟುಂಬದಲ್ಲಿ. ಅಂದರೆ ತುಂಬ ಇಷ್ಟ ಆಗ್ತಾಯಿದೆ, ತುಂಬ ಚೆನ್ನಾಗಿದೆ. ಮನುಷ್ಯ ಆದವನು ಒಂದು ಸತಿ ಆತ್ಮ ಸಮೃದ್ಧಿ ಯೋಗ ಕ್ಲಾಸಿಗೆ ಹೋಗಬೇಕು, ಭಾಳ ಚೆನ್ನಾಗಿದೆ. ನನಗಂತೂ ಅದೆಲ್ಲದಕ್ಕಿಂತ ಯಾರ್ಯಾರೋ ಏನೇನೋ ಹೇಳ್ತಿರ್ತಾರೆ, ಆದ್ರೆ ಆ ಗುರುಜಿ ಮಾತಾಡಿದ್ರ ಬಗ್ಗೆ ನಂಗೆ ತುಂಬ ಇಷ್ಟ ಆಯಿತು. Guruji, thank you very much. ಅನಂತ ಅನಂತ ಧನ್ಯವಾದಗಳು ಗುರುಜಿ.